ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರ ಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಪುಳ್ಳಿನ್ವಾಯ್ ಕೀಂಡಾನೈ ಎನ್ನುವ ಪಾಶುರವನ್ನು ಹೊಂದಿರುವ ಮಾರ್ಹಳಿ ಮಾಸದ 13ನೇ ಶುಭ ದಿನಕ್ಕೆ ನಾವಿಂದು ಕಾಲಿಟ್ಟಿದ್ದೇವೆ. ಈ ನನ್ನಾಳ್ ಅದಾಗಿ ಶುಭ ದಿನದಂದು ತಿರುಪ್ಪಾವೈಲ್ ಪೂರ್ವಾಚಾರ್ಯರ ಶ್ರೀ ನುಡಿಮುತ್ತುಗಳು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಷಯಗಳನ್ನು ಹಂಚಿಕೊಳ್ಳಲು ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಭಾಗವತ ಕುಲಕೋಟಿಗೆ ಅನಂತಾನಂತ ಪ್ರಣಾಮಗಳೊಂದಿಗೆ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ಪಾಶುರದಲ್ಲಿ ಗೋದೆಯು ಸುಂದರವಾದ ಕಮಲದಂತಹ ಕಣ್ಣುಳ್ಳ ಗೋಪಿಯನ್ನು ಎಬ್ಬಿಸ ಹೊರಟಿದ್ದಾಳೆ. ಕೃಷ್ಣನು ಪರಮರಸಿಕನಾದ್ದರಿಂದ ಇವಳನ್ನು ಕರೆದುಕೊಂಡು ಹೋದರೆ ತಮ್ಮ ಅಭಿಮತ ಸಿದ್ಧಿಸುವುದು ಎಂದೂ, ಇಂತಹ ಕೃಷ್ಣಪ್ರಿಯೆಯು ತಮ್ಮ ಕೂಟಕ್ಕೆ ಕಳಶಪ್ರಾಯಳು ಎನ್ನುವ ಹೆಮ್ಮೆಯಿಂದಲೂ ಅವಳನ್ನು ಎಬ್ಬಿಸಿ ಕರೆದೊಯ್ಯುವ ಇಚ್ಛೆಯೊಂದಿಗೆ ಬಂದಿದ್ದಾಳೆ ಗೋದೆ ತನ್ನ ಸಖಿಯರೊಡಗೂಡಿ. ಗೋಕುಲದಲ್ಲಿ ಎಲ್ಲೆಲ್ಲೂ ಕೃಷ್ಣನನ್ನು ಕೊಂಡಾಡುವವರು, ಹಾಗೆಯೇ ಅಯೋಧ್ಯ ನಗರಿಯಲ್ಲಿ ಶ್ರೀರಾಮನನ್ನೂ ಕೊಂಡಾಡುವರು. ಯಯೇಥಾ ಮಾಂ ಪ್ರಪದ್ಯಂತೆ ತಾಂಸ್ತಸ್ಥೈವ ಭಜಾಮ್ಯಹಂ. ಯದ್ರೂಪನ್ನನಾಗಿಯೂ ಯದ್ಗುಣಕನನ್ನಾಗಿಯೂ ಭಕ್ತರು ಅವನನ್ನು ಪ್ರೀತಿಪೂರ್ವಕವಾಗಿ ಸ್ವೀಕರಿಸುತ್ತಾರೆ. ಆಯಾ ಕ್ಷೇತ್ರದಲ್ಲಿ ಅವತರಿಸುವ ಪರಬ್ರಹ್ಮ ಮೂರ್ತಿಯನ್ನು ಆಯಾ ನಾಮ ರೂಪ ಗುಣ ವಿಶಿಷ್ಟವನ್ನಾಗಿ ಭಾವಿಸಿ ಸೇವಿಸತಕ್ಕದ್ದು. ಶ್ರೀರಂಗದಲ್ಲಿ ಶ್ರೀರಂಗನಾಗಿ, ತಿರುಪತಿಯಲ್ಲಿ ಶ್ರೀನಿವಾಸನಾಗಿ, ಕಂಚಿಯಲ್ಲಿ ವರದರಾಜನಾಗಿ, ತಿರುನಾರಾಯಣಪುರದಲ್ಲಿ ನಾರಾಯಣನಾಗಿ, ಶ್ರೀ ರಾಜಮನ್ನಾರ್ಗುಡಿಯಲ್ಲಿ ಶ್ರೀ ವಿದ್ಯಾರಾಜಗೋಪಾಲನಾಗಿ, ಮಧುರೆಯಲ್ಲಿ ಅಳಹನಾಗಿ, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ನಮಗೆ ಅವನನ್ನು ಸೇವಿಸುವ ಭಾಗ್ಯವನ್ನು ಒದಗಿಸಿಕೊಟ್ಟಿದ್ದಾನೆ. ಇವೆಲ್ಲವೂ ಒಬ್ಬನೇ ಆದಾಗ್ಯೂ ಆಯಾ ಕ್ಷೇತ್ರದಲ್ಲಿ ಆಯಾ ದಿವ್ಯ ಸ್ವರೂಪ ನಾಮಗಳಿಂದ ಅವನನ್ನು ನಾವೆಲ್ಲರೂ ಪೂಜಿಸಿ ಸ್ತುತಿಸಬೇಕು ಎಂಬುದು ಈ ಪಾಶುರದಲ್ಲಿ ಪ್ರಸ್ತುತವಾಗಿದೆ. ರಾಮನೂ ಕೃಷ್ಣನೂ ಒಂದೇ ದೈವದ ಮನುಷ್ಯಾವತಾರ. ಶ್ರೀಕೃಷ್ಣನು ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂದು ಹೇಳಿ ಅದರಂತೆ ನಡೆದವನು. ಶ್ರೀರಾಮನಾದರೋ ರಾಮೋ ವಿಗ್ರಹವಾನ್ ರಾಮೋ ವಿಗ್ರಹವಾನ್ ಧರ್ಮಃ ಎಂದು ತನ್ನನ್ನು ಧರ್ಮಸ್ವರೂಪನಾಗಿಯೇ ನಡೆ ಮತ್ತು ನುಡಿಯಲ್ಲಿ ಲೋಕಕ್ಕೆ ತೋರಿಸಿದವನು. ಅಂತಹ ರಾಮಕೃಷ್ಣಾದ್ಯವತಾರದ ವೈಶಿಷ್ಟ್ಯವನ್ನು ಈ ಪಾಶುರದಲ್ಲಿ ತೋರಿಸಿಕೊಟ್ಟಿದ್ದಾಳೆ ಗೋದೆ. ಪುಳ್ಳಿನ್ ವಾಯ್ ಕೀಳ್ನಾನೈ.
ಗೋದ: ಎಲೆ ಗೋಪಿ, ಏಳು, ನಿನ್ನ ಕೃಷ್ಣನನ್ನೇ ಹಾಡುತ್ತಾ ಹೊರಟಿರುವೆವು. ನೀನು ತಿಳಿದಂತೆ ಅವನು ತಾನೇ ದೈವವೆಂದು ಹೇಳಿಕೊಂಡು ಬಂದವನಲ್ಲ. ಆದರೆ ಅಡಿಗಡಿಗೂ ತನ್ನ ದೈವತ್ವವನ್ನು ತೋರಿದವನು. ಒಂದೇ ಕಾಲದಲ್ಲಿ ಒಂದೇ ಕೃತ್ಯದಿಂದ ಆಶ್ರಿತ ಸಂರಕ್ಷಣ ಮತ್ತು ದುಷ್ಟ ಶಿಕ್ಷಣ ಮಾಡಿದವನು. ಇವನ ಮಹಿಮೆ ಅಪಾರ. ನಿನ್ನ ಕೃಷ್ಣ ಎಂಥ ಮಹಿಮನೇ! ಲೀಲಾಜಾಲವಾಗಿ ಬಕಾಸುರನ ಬಾಯನ್ನು ಸೀಳಿದನಲ್ಲ, ಏನು ವೀರ್ಯ ಮತ್ತು ಸಾಹಸ ಅವನದು, ಹಬ್ಬಾ ಎಂದಳು. ಈ ಮಾತನ್ನು ಕೇಳಿ ಮಲಗಿದ್ದ ಗೋಪಿಗೆ ಸಂತೋಷವಾಯಿತು. ಅವನಲ್ಲೇ ಮನಸ್ಸಿಟ್ಟು ಕಣ್ಮುಚ್ಚಿ ಇನ್ನೂ ಚೆನ್ನಾಗಿ ಮಲಗಿದಳು. ಇಷ್ಟು ಗುಣಗಾನ ಮಾಡಿದರೂ ಇವಳು ಎದ್ದು ಬರಲಿಲ್ಲವಲ್ಲ ಎಂದು ಯೋಚಿಸಿ ಪೊಲ್ಲ ಅರಕ್ಕನೈ ಕಿಳ್ಳಿ ಕಳೆಯಿಂದಾನೆ ಎನ್ನುತ್ತಾಳೆ. ಕೇಳೇ ಗೋಪಿ, ಒಂದೇ ದೇಹ ಒಂದೇ ಉಸಿರಿನಂತಿದ್ದ ಸೀತೆಯನ್ನು ಶ್ರೀರಾಮನಿಂದ ದೂರವಾಗಿಸಿದ ಮಹಾಪಾಪಿಯೂ ಆದ ದುಷ್ಟನೂ ಆದ ರಾಕ್ಷಸ ರಾವಣನನ್ನು ಲೀಲಾಜಾಲವಾಗಿ ಅದಾಗಿ ಒಂದು ಹುಳು ಹಿಡಿದಿದ್ದ ಎಲೆಯನ್ನು ಗಿಡದಿಂದ ಕಿತ್ತು ಹಾಕಿದ ಹಾಗೆ ಕೊಂದವನು ಶ್ರೀರಾಮ. ಪೊಲ್ಲಾ ಅರಕ್ಕನ್. ರಾಕ್ಷಸರಲ್ಲಿ ಒಳ್ಳೆಯ ರಾಕ್ಷಸ, ಕೆಟ್ಟ ರಾಕ್ಷಸ ಎಂದಿರುತ್ತಾರೇನು ಎಂದರೆ ಹೌದು. ಕರ್ಮವಶ್ಯಾತ್ ರಾಕ್ಷಸ ಕುಲದಲ್ಲಿ ಜನಿಸಿದ್ದರೂ ಸ್ವಭಾವತಃ ಕೆಟ್ಟ ಗುಣಗಳನ್ನು ಬೆಳೆಸಿಕೊಂಡು ಬಂದವನು ಕೆಟ್ಟ ರಾಕ್ಷಸ ಎನಿಸಿಕೊಳ್ಳುವನು. ಹಾಗಾದರೆ ಒಳ್ಳೆಯ ರಾಕ್ಷಸನೆಂದರೆ ಯಾರು ಎಂದರೆ ಶ್ರೀರಾಮಾಯಣದ ವೃತ್ತಾಂತವನ್ನು ಉದಾಹರಿಸುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು. ಒಂದೇ ಗರ್ಭದಲ್ಲಿ ಜನಿಸಿದ ಮೂವರೂ ಶ್ರೀರಾಮನಿಗೆ ಮನಸೋತವರು. ರಾವಣನು ರಾಮನ ಪರಾಕ್ರಮಕ್ಕೆ ಮನಸೋತ, ಆದರೆ ಸೀತೆಯನ್ನು ಅವನಿಂದ ಬೇರ್ಪಡಿಸಿ ಅಸುನೀಗಿದ. ಶೂರ್ಪಣಿಕೆಯಾದರೋ ತರುಣೌ ರೂಪ ಸಂಪನ್ನೌ ಸುಕುಮಾರೌ ಮಹಾಬಲೌ ಪುಂಡರೀಕ ವಿಶಾಲಾಕ್ಷ ಕ್ಷೀರಕೃಷ್ಣಾಜಿ ನಾಮೃತೌ ಎಂದು ಬಹು ಆಶ್ಚರ್ಯದಿಂದ ರಾಮನ ಸೌಂದರ್ಯಕ್ಕೆ ಮನಸೋತಳು. ಆದರೆ ತಪ್ಪಾದ ರೀತಿಯಲ್ಲಿ ಬಯಸಿ ಲಕ್ಷ್ಮಣನಿಂದ ಮೂಗು ಕತ್ತರಿಸಲ್ಪಟ್ಟಳು. ವಿಭೀಷಣನು ರಾಮನ ಶೀಲಕ್ಕೆ ಗುಣಸ್ವಭಾವಕ್ಕೆ ಮನಸೋತು ಸರಿಯಾದ ರೀತಿಯಲ್ಲಿ ಅವನನ್ನು ಬಯಸಿ ಅವನ ಶರಣು ಹೊಂದಿ ರಾಮನ ಸ್ನೇಹ ಪ್ರೀತಿ ವಿಶ್ವಾಸವನ್ನು ಗಳಿಸಿದನು. ಹಾಗಾಗಿ ವಿಭೀಷಣನೆಂಬ ಒಬ್ಬ ಒಳ್ಳೆಯ ರಾಕ್ಷಸನೂ ಇದ್ದಿದ್ದರಿಂದ ರಾವಣನನ್ನು ಪೊಲ್ಲಾ ಅರಕ್ಕನ್ ಅದಾಗಿ ದುಷ್ಟ ರಾಕ್ಷಸ ಎನ್ನುತ್ತಿದ್ದಾಳೆ ಗೋದೆ. ಅಂತಹ ಶ್ರೀರಾಮನೇ ಈಗ ಶ್ರೀಕೃಷ್ಣನಾಗಿ ನಮ್ಮೊಡನಿದ್ದಾನೆ ಎಂದು ಗೋದೆ ಹೇಳಿದ್ದನ್ನು ಕೇಳಿ ಆ ಗೋಪಿಯು, ಏನು, ನಮ್ಮ ಕೃಷ್ಣನೇ ಇದನ್ನು ಮಾಡಿದ್ದು ಎಂದು ಆಶ್ಚರ್ಯದಿಂದ ಕೇಳಿದೊಡನೆ ಗೋದೆಯು ಕೀರ್ತಿಮೆ ಪಾಡಿಪೋಯ್, ಹೌದು ಸಖಿ, ನಿನ್ನ ಕೃಷ್ಣನ ವೀರ್ಯವೇ ವೀರ್ಯ. ಇಂತಹ ರಾಮಕೃಷ್ಣಾದ್ಯಾವತಾರ ಮೂರ್ತಿಯಾದ ಭಗವಂತನು ಈಗ ನಮಗಾಗಿ ಕಾದಿರುವನು.
ಅವನ ಕೀರ್ತಿಯನ್ನು ಹಾಡುವುದಕ್ಕಾಗಿ ಪಿಳ್ಳೈಗಳು ಎಲ್ಲಾರೂ ಪಾವೈಕ್ಕಳಂ ಪೊಕ್ಕಾರ್, ಹೆಣ್ಣು ಮಕ್ಕಳೆಲ್ಲರೂ ವ್ರತಸ್ಥಳದಲ್ಲಿ ಕೂಡಿರುವರು. ನಿನ್ನನ್ನೂ ನಮ್ಮೊಡನೆ ಕರೆದೊಯ್ಯಬೇಕೆಂಬುದು ನಾವಿಷ್ಟು ಮಂದಿ ನಿನ್ನ ಮನೆಯ ಮುಂದೆ ಬಂದು ನಿಂತಿದ್ದೇವೆ. ಅಂತೆಯೇ ನೀನೂ ಎದ್ದು ಬಂದು ನಮ್ಮೊಡಗೂಡಿದರೆ ಎಷ್ಟು ಚೆಂದ ಎನ್ನುತ್ತಾಳೆ. ಒಳಗಿದ್ದ ಗೋಪಿಗೆ ಗೋದೆಯ ಮಾತಿನಿಂದ ಬಹು ಸಂತೋಷವಾಗಿ, ನನ್ನ ಕೃಷ್ಣ ಪುಂಡರೀಕಾಕ್ಷ, ಅವನ ಸುಂದರ ಕೆಂದಾವರೆಯಂಥ ಕಣ್ಣುಗಳನ್ನು ನೋಡುವ ಆಸೆಯೇನೋ ಸರಿ, ಆದರೆ ಅವು ಅರಳಲು ಬೆಳಗಾಗಬೇಡವೇ? ಅವನ ನಾಮ ಸಂಕೀರ್ತನೆ ಪರಲೋಕಕ್ಕೆ ಬುತ್ತಿ. ಇರಲಿ, ನನ್ನಷ್ಟಕ್ಕೆ ನಾನು ಮಲಗಿರುವೆನು ಎಂದು ಹೊದಿಕೆಯನ್ನು ಮತ್ತೂ ಎಳೆದುಕೊಂಡಳು. ಹೊರಗಿದ್ದ ಗೋದೆಗೆ ಇದರ ಅರಿವಾಗಿ ಬೆಳ್ಳಿ ಎಳೆಂದು ವ್ಯಾಳಂ ಉರಂಗಿಟ್ರು ಎನ್ನುತ್ತಾಳೆ. ಗೋದಾ, ನಾವು ಅಕಾಲದಲ್ಲಿ ಬಂದಿಲ್ಲ. ಹಿಂದೆ ಅಕಾಲದಲ್ಲಿ ನದಿ ಸ್ನಾನಕ್ಕೆ ಹೋದ ನಂದಗೋಪನನ್ನು ಜಲಾಧಿದೇವತೆಗಳು ಮರಣಲೋಕಕ್ಕೆ ಒಯ್ದು ಅನಂತರ ಸ್ವಾಮಿಯಾದ ಶ್ರೀಕೃಷ್ಣನೇ ಹೋಗಿ ಅವನನ್ನು ಹಿಂದಕ್ಕೆ ತರಬೇಕಾಯಿತು. ನೋಡು, ಚೆನ್ನಾಗಿ ಶುಕ್ರೋದಯವಾಗಿದೆ, ಗುರುವು ಅಸ್ತಮಿಸಿದ್ದಾನೆ, ಬೇಗ ಎದ್ದು ಬಾ ಎಂದಳು. ಗೋಪಿ, ಗುರುವು ಮೋಡಗಳ ಮರೆಯಲ್ಲಿರಬಹುದು. ಗೋದೆ, ಎಲ್ಲ ಹುಡುಗಿ, ನಿನಗೆ ಬೆಳಗಾಗಿರುವುದು ತಿಳಿದು ಸುಮ್ಮನೆ ಕೃಷ್ಣಪ್ರೇಮದ ಭಾವನಾ ಪ್ರಪಂಚದಲ್ಲಿ ತನ್ಮಯಳಾಗಿದ್ದೀಯ. ಪುಳ್ಳುಂ ಶಿಲಂಬಿನ ಕಾಣ್, ಪಕ್ಷಿಗಳು ತಮ್ಮ ಆಹಾರವನ್ನು ಹುಡುಕುತ್ತಾ ಎದ್ದು ಹೊರಟಾಯಿತು. ಪೋದರಿಕ್ಕಣ್ಣಿನಾಯ್, ಹೂವಿನಂಥ ಸೊಬಗನ್ನು ಜಿಂಕೆಯಂಥ ಕಣ್ಣಿನ ಸೌಂದರ್ಯವನ್ನು ಹೊಂದಿದವಳಾದ ನನ್ನ ಪ್ರಿಯಸಖಿಯೇ, ಈ ಹಕ್ಕಿಗಳ ಕಲರವವು ನಿನ್ನ ಕಿವಿಗೆ ಬೀಳುತ್ತಿಲ್ಲವೇ? ಕುಳ್ಳಕ್ಕುಳಿರ ಕುಡೈಂದು ನೀರಾಡಾದೆ ಪಳ್ಳಿಕ್ಕಿಡತ್ತೆಯೋ ಪಾವಾಯ್ ನೀ ನನ್ನಾಳಾಲ್. ಸೂರ್ಯನು ಸಂಪೂರ್ಣವಾಗಿ ಉದಯಿಸುವ ಮುನ್ನವೇ ಎದ್ದು ನಮ್ಮ ವಿರಹತಾಪ ತೀರುವಂತೆ ತಣ್ಣಗಿರುವ ನೀರಿನಲ್ಲಿ ನೀರಾಡದೆ ಕೃಷ್ಣಾನುಭವಕ್ಕಾಗಿ ಸಿಕ್ಕ ಈ ಶುಭದಿನದ ಅವಕಾಶವನ್ನು ಕೈಬಿಟ್ಟು ನೀ ಹೀಗೆ ಮಲಗಿರುವುದು ಉಚಿತವೇ? ನನ್ನಾಳಾಳ್. ಈ ನನ್ನಾಳಾಲ್ ಎನ್ನುವ ಪದಕ್ಕೆ ಹೊಂದುವಂತೆ ನಾಲಾಯಿರಪ್ಪಡಿ ವ್ಯಾಖ್ಯಾನದಲ್ಲಿ ಪೂರ್ವಾಚಾರ್ಯರ ಶ್ರೀನುಡಿ ಮುತ್ತೊಂದನ್ನು ಕಾಣಬಹುದು. ಆಂಡಾಳ್ ತಿರುವೇಕಾದಶಿ ಪಟ್ಟಿನಿ ವಿಟ್ಟು ಭಟ್ಟರೈ ತೀರ್ಥಂ ತಾರುಂ ಎನ್ನ ಇಪ್ಪೆರಿಯ ತಿರುನಾಳಿಲೆ ಈದೊರು ತಿರುವೇಕಾದಶಿ ಎಂಗನೇ ತೇಡಿ எடுத்துக்கொண்டீங்கள் என்றருளிச் செய்தார் ಭಟ್ಟರ್. ಕೂರತ್ತಾಳ್ವಾನ್ರ ಧರ್ಮಪತ್ನಿಯೂ ಪರಾಶರ ಭಟ್ಟರ ತಾಯಿಯೂ ಆದ ಕೂರತ್ತು ಆಂಡಾಳ್ ವೈಕುಂಠ ಏಕಾದಶಿಯಂದು ನಿರ್ಜಲ ಉಪವಾಸವಿದ್ದು ಮರುದಿನ ದ್ವಾದಶಿ ಪಾರಾಯಣ ಮಾಡುವ ಮುನ್ನ ದೇವರಿಗೆ ಆರಾಧನೆ ಮಾಡಿದ ತೀರ್ಥವನ್ನು ಕೊಡು ಎಂದು ತಮ್ಮ ಪುತ್ರ ಪರಾಶರ ಭಟ್ಟರನ್ನು ಕೇಳಿದಾಗ ಅದಕ್ಕೆ ಭಟ್ಟರು, ಇಪ್ಪಡಿ ஒரு பெரிய திருநாளுக்குள்ளே இப்படி ஒரு ಏಕಾದಶಿ ಎಂಗಿருந்து ತೇಡಿ ಎಡುತ್ತೀರ್ಗಳ್? ಅದಾಗಿ ಶ್ರೀರಂಗದಲ್ಲಿ ವರ್ಷಕ್ಕೊಮ್ಮೆ 20 ದಿನಗಳ ಕಾಲ ಅಧ್ಯಯನ ಉತ್ಸವ ನಡೆಯುತ್ತದೆ. ಪಗಲ್ ಪತ್ತು ರಾ ಪತ್ತು ಎಂದು ಕೊಂಡಾಡುವ ಈ ಉತ್ಸವವನ್ನು ಪೆರಿಯ ತಿರುನಾಳ್ ಎಂದು ಕರೆಯಲಾಗುತ್ತದೆ.
ವೈಕುಂಠ ಏಕಾದಶಿಗೆ ಹಿಂದೆ ಬರುವ 10 ದಿನಗಳನ್ನು ಪಗಲ್ಪತ್ತು, ಹಗಲಿನ 10 ದಿನದ ಉತ್ಸವಗಳನ್ನಾಗಿಯೂ, ವೈಕುಂಠ ಏಕಾದಶಿಯ ರಾತ್ರಿಯಿಂದ ಆರಂಭಿಸಿ ಮುಂಬರುವ 10 ದಿನಗಳನ್ನು ರಾಪತ್ತು, ರಾತ್ರಿಯ 10 ದಿನಗಳ ಉತ್ಸವಗಳನ್ನಾಗಿಯೂ ಕೊಂಡಾಡುತ್ತೇವೆ. ಈ 20 ದಿನಗಳು ನಡೆಯುವ ಮಹಾ ಉತ್ಸವದಲ್ಲಿ ಎಲ್ಲರೂ ಭಗವಂತನನ್ನು ಅನುಭವಿಸುವುದರಲ್ಲೇ ತಲ್ಲೀನರಾಗುತ್ತಾರೆ. ಅಂತಹ ಉತ್ಸವದ ಮಧ್ಯದಲ್ಲಿ ಏಕಾದಶಿಯೆಂದು ಉಪವಾಸವಿದ್ದಾಗ ದೇಹದ ಬಲವು ಕುಂದಿ ಹೋಗಿ ನಿಶಕ್ತಿ ಉಂಟಾಗುವುದರಿಂದ ಭಗವಂತನನ್ನು ಸಂಪೂರ್ಣವಾಗಿ ಅನುಭವಿಸಲು ಸಾಧ್ಯವಾಗದು ಎನ್ನುವುದು ಭಟ್ಟರ ಅಭಿಪ್ರಾಯ. ಹಾಗಾಗಿ ಇಂತಹ ಶ್ರೇಷ್ಠವಾದ ಅಧ್ಯಯನ ಉತ್ಸವದ ನಡುವೆ ಈ ರೀತಿಯಾಗಿ ಭಗವಂತನನ್ನು ಅನುಭವಿಸುವುದಕ್ಕೆ ತಡೆಯಾಗಿ ಬರುವಂಥ ಉಪವಾಸದ ದಿನವನ್ನು ಎಲ್ಲಿಂದ ಹುಡುಕಿ ತೆಗೆದಿರಿ ಎಂದು ಭಟ್ಟರು ತಮ್ಮ ತಾಯಿಯವರನ್ನು ಕೇಳುತ್ತಾರೆ. ಅದೂ ಅಲ್ಲದೆ ಚೆನ್ನಾಗಿ ಭಗವಂತನ ಕುರಿತು ಅನುಭವಿಸುವ ಕಾಲದಲ್ಲಿ ಈ ಏಕಾದಶಿಯ ದಿನ ಬರುವುದರಿಂದ ಊಟ ಮಾಡಬೇಕೋ ಬಿಡಬೇಕೋ ಎನ್ನುವ ಕಡೆ ನಮ್ಮ ಗಮನ ಹೋಗುವುದರಿಂದ ಭಗವಂತನ ಕಡೆ ನಮ್ಮ ಗಮನ ಸಂಪೂರ್ಣವಾಗಿ ಇರುವುದಿಲ್ಲ ಎನ್ನುವುದು ಭಟ್ಟರ ಅಭಿಪ್ರಾಯ. ಈ ರೀತಿಯಾಗಿ ಭಗವದ್ಧ್ಯಾನಕ್ಕೆ ಅನುಕೂಲವಾದ ಈ ಶುಭ ದಿನ ನನ್ನಾಳ್ ಅಂದು ಈ ಗೋಪಿಕೆ ಎದ್ದು ಬರದೇ ಇರುವುದಕ್ಕೆ ಅವಳ ನಿದ್ದೆ ತಡೆಯಾಗಿದೆ ಎನ್ನುವ ಅರ್ಥದಲ್ಲಿ ಈ ಐತಿಹ್ಯವನ್ನು ಉಲ್ಲೇಖಿಸಿ ತೋರಿಸುತ್ತಿದ್ದಾರೆ ವ್ಯಾಖ್ಯಾತ. ಅದಾಗಿ ಹೇಗೆ ಏಕಾದಶಿ ಎನ್ನುವುದು ಪೆರಿಯ ತಿರುಳಾಳನ್ನು ಕೊಂಡಾಡಲು ತಡೆಯಾಗಿ ಬರುತ್ತದೆಯೋ ಅದೇ ರೀತಿ ಈ ಗೋಪಿಕೆಯ ನಿದ್ದೆಯು ಭಗವದ್ಧ್ಯಾನಕ್ಕೆ ತಡೆಯಾಗಿ ಬರುತ್ತಿದೆ ಎನ್ನುವುದು ವ್ಯಾಖ್ಯಾನಕಾರರ ಅಭಿಪ್ರಾಯ. ಕಳ್ಳಂ ತವಿರ್ದು ಕಲಂದೇರೋರ್. ಹಾಗಾಗಿ ಈ ಶುಭ ದಿನದಂದು ನಿನ್ನ ಕಪಟನಾಟಕ ನಿದ್ದೆಯನ್ನು ಬಿಟ್ಟು ಹೀಗೆ ಏಕಾಂಗಿಯಾಗಿ ಕೃಷ್ಣಾನುಭವವನ್ನು ಮಾಡದೆ ನಮ್ಮೊಡನೆ ಸೇರಿ ಕೃಷ್ಣಸ್ತುತಿಯನ್ನು ಮಾಡಲು, ಅವನ ಕೀರ್ತಿಯನ್ನು ಹಾಡಲು ಎದ್ದು ಬಾ ಎಂದು ಹೇಳಿದ್ದನ್ನು ಕೇಳಿ ಇನ್ನೂ ತಾನು ಕಳ್ಳನಿದ್ದೆ ಮಾಡುವುದು ತರವಲ್ಲ ಎಂಬುದನ್ನು ಅರಿತ ಆ ಗೋಪಿಕೆ ಒಡನೆಯೇ ಎದ್ದು ಇವರೊಡಗೂಡುತ್ತಾಳೆ. ವಿಶೇಷಾರ್ಥ: ಹೇಗೆ ರಾವಣನಿಗೆ 10 ಶಿರಸ್ಸುಗಳು ಉಂಟೋ ಹಾಗೆಯೇ ಜೀವಾತ್ಮರಾದ ನಮ್ಮೊಳಗೆ 10 ಇಂದ್ರಿಯಗಳು ಉಂಟು. ಈ 10 ಇಂದ್ರಿಯಗಳನ್ನು ನಿಗ್ರಹಿಸುವುದು ಮನಸ್ಸು ಎನ್ನುವ ರಾವಣ. ಇಂತಹ ಮನಸ್ಸೆನ್ನುವ ರಾವಣನನ್ನು ವಿವೇಕವೆಂಬ ಬಾಣಗಳ ಸಹಾಯದಿಂದ ಅಡಗಿಸುವವರೇ ಆಚಾರ್ಯರು. ತನ್ನಲ್ಲಿ ಆಶ್ರಯ ಪಡೆದ ಆಶ್ರಿತರಿಗೆ ವಿರೋಧಿಯಾದ ಕಾಮಾದಿಗಳನ್ನು ನಿವರ್ತಿಸುವವರಾಗಿ, ಬಕಪಕ್ಷಿಯಂತಿರುವ ನಾಸ್ತಿಕರ ಬಾಯನ್ನು ಸೀಳುವ ಸಾಮರ್ಥ್ಯವನ್ನು ಹೊಂದಿದವರಾಗಿ, ಅಪ್ರಾಪ್ತ ವಿಷಯಭೂತವಾದ ಅಹಂಕಾರವನ್ನು ನಿರಸನ ಮಾಡಿ ಶಿಷ್ಯನ ಪಾಪವನ್ನು ಹೋಗಲಾಡಿಸುವ ಸಾಮರ್ಥ್ಯವುಳ್ಳವರೇ ಸದಾಚಾರ್ಯರೆನಿಸಿಕೊಳ್ಳುವರು. ಇಂತಹ ಆಚಾರ್ಯರನ್ನು ಪ್ರಪನ್ನರು ಆಶ್ರಯಿಸಬೇಕಾದದ್ದು ಅವರ ಧರ್ಮ.
ಕೆಳಕೊಕ್ಕನ್ನು ಕಾಲಿನಿಂದ ಮೆಟ್ಟಿ ಮೇಲಿನ ಕೊಕ್ಕನ್ನು ಕೈಯಿಂದ ಹಿಡಿದೇ ಬಕಾಸುರನನ್ನು ಶ್ರೀಕೃಷ್ಣ ಸಂಹರಿಸಿದ. ಅದೇ ರೀತಿ ಅಧೋಗತಿಗೆ ಬಿದ್ದ ಚೇತನನ ಮನಸ್ಸನ್ನು ತಿದ್ದಿ ಅವನ ಅಹಂಕಾರವನ್ನು ಜಿಗುಟಿ ಹಾಕಿ 10 ಇಂದ್ರಿಯಗಳನ್ನು ನಿಗ್ರಹ ಮಾಡಿಸುವರು. ಅವನಲ್ಲಿ ವಿವೇಕವನ್ನು ಹುಟ್ಟಿಸುವರು. ಮನಸ್ಸಿನ ಕೊಳೆಯನ್ನು ತೊಳೆದು ಪರಮಾತ್ಮನ ಭಕ್ತಿಯನ್ನು ವೃದ್ಧಿಪಡಿಸಿ ನಮ್ಮ ಆತ್ಮೋಜ್ಜೀವನಕ್ಕೆ ಕಾರಣನಾದ ಜಗದಾಚಾರ್ಯ ಶ್ರೀರಾಮಾನುಜರ ಪಾದಾರವಿಂದಗಳಲ್ಲಿ ತವಚರಣಂ ಪ್ರಣಮಾಮ್ಯಹಂ ಎಂದು ಶರಣು ಹೊಂದಿದ ಪೂರ್ವಾಚಾರ್ಯರುಗಳ ಶ್ರೀಪಾದಗಳನ್ನು ನಾವೂ ಆಶ್ರಯಿಸಿ ಅವರ ಶ್ರೀಮುತ್ತುಗಳ ಅರ್ಥವನ್ನು ಮನಸ್ಸಿನಲ್ಲಿ ಗ್ರಹಿಸಿ ಭಗವದ್ ಅನುಗ್ರಹಕ್ಕೆ ಪಾತ್ರರಾಗೋಣ ಎನ್ನುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೌಮ್ಯಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ನಿತ್ಯಮಂಗಳಂ. ಮಂಗಳಾಶಾಸನ ಪರೇನ್ ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.